ಬದುಕಿಗೆ ಎದುರಾದ ಅರ್ಥದಲ್ಲಿ ಬೆಳಕನ್ನು ಕೊಡುವಂತಹ ಸಂಸ್ಕಾರಗಳನ್ನು ಕಲಿತುಕೊಳ್ಳಲಿಕ್ಕೆ ಇಲ್ಲಿ ಸೇರಿದ್ದೀರಿ. ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತ ದೊಡ್ಡದು. ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತ ದೊಡ್ಡದು. ಹುಟ್ಟಿದ ದೇಶ ಮೆಟ್ಟಿದ ನೆಲವು ಪ್ರಾಣಕ್ಕಿಂತ ಹೆಚ್ಚಿನದು. ಹುಟ್ಟಿದ ದೇಶ ಮೆಟ್ಟಿದ ನೆಲವು ಪ್ರಾಣಕ್ಕಿಂತ ಹೆಚ್ಚಿನದು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಭಗವಾನ್ ಶ್ರೀರಾಮಚಂದ್ರ ಲಂಕೆಗೆ ಹೋಗ್ತಾನೆ. ಮಕ್ಕಳೇ ತಿಳ್ಕೊಳ್ಳಿ, ಲಂಕೆಗೆ ಹೋದ ನಂತರ ರಾವಣನಿಗೂ ರಾಮನಿಗೂ ಯುದ್ಧ ಆಗುತ್ತೆ. ರಾಮ ಗೆಲ್ತಾನೆ. ಆಗ ಲಂಕೆ ಸಂಪದ್ಭರಿತವಾಗಿರ್ತಕ್ಕಂಥ ರಾಷ್ಟ್ರ ಆಗಿತ್ತು. ವಿಭೀಷಣ ಹೇಳ್ತಾನೆ, ಹೇಗಿದ್ರೂ ಕೂಡ ಅಯೋಧ್ಯೆಯಲ್ಲಿ ನಿನ್ನ ತಮ್ಮನಾಗಿರ್ತಕ್ಕಂಥ ಭರತ ಚಕ್ರವರ್ತಿಯಾಗಿ ಆಳ್ತಾ ಇದ್ದಾನೆ, ನೀನು ದೂರ ಬಂದಿದ್ದಿ. ಇವಾಗಾದ್ರೆ ಇಲ್ಲಿಂದ ಅಯೋಧ್ಯೆಗೆ 2 ಗಂಟೆ ಫ್ಲೈಟಿಗೆ ಹೋಗ್ತೀವಿ ನಾವು.
ಆದ್ರೆ ಅವಾಗ ಆ ಥರ ಇರಲಿಲ್ಲ, ತುಂಬಾ ದೂರ ಅದು. 3000 ಕಿಲೋಮೀಟರ್ ಕೊಲಂಬೋದಿಂದ ಅಯೋಧ್ಯೆಯಿಂದ 3000 ಕಿಲೋಮೀಟರ್ ದೂರ. ನೀನು 3000 ಕಿಲೋಮೀಟರ್ ದೂರ ಇಲ್ಲಿ ಬಂದು ಲಂಕೆಯನ್ನು ಗೆದ್ದಿದ್ದೀಯಾ, ಇಲ್ಲಿ ಚೆನ್ನಾಗಿದೆ ರಾಜ್ಯ, ನೀನೇ ಇಲ್ಲೇ ಆಳ್ಬೋದಲ್ಲಪ್ಪ. ಮತ್ತು ಪುನಃ ಹೋದರೆ ನಿನ್ನ ತಮ್ಮನು ಕೂಡ ಬೇಜಾರು ಮಾಡ್ಕೊಬೋದಲ್ವಾ ಅಲ್ವಾ? ಅಲ್ಲಿ ಭರತ ಹೇಗಿದ್ರು ಇದ್ದಾನೆ ಚಕ್ರವರ್ತಿಯಾಗಿ ಅಯೋಧ್ಯೆಯಲ್ಲಿ ಆಳ್ತಾ ಇದ್ದಾನೆ. ನೀನಿಲ್ಲ ಲಂಕೆಗೆ ಬಂದು, ಲಂಕೆಗೆ ಕೊಲಂಬೋ ಅನ್ಕೊಳ್ಳಿ, ಶ್ರೀಲಂಕಾ ಗೆದ್ದಾಗಿದೆ, ಚೆನ್ನಾಗಿದೆ ರಾಜ್ಯ, ನೀ ಇಲ್ಲೇ ಇದ್ದು ಬಿಡು, ಅವನಲ್ಲೇ ಇರ್ತಾನೆ ಅಂತ ಹೇಳಿದಾಗ ಭಗವಾನ್ ಶ್ರೀರಾಮಚಂದ್ರ ಹೇಳ್ತಾನೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೋಡ್ತಾ ಇದೆ, 5 ಜನರು ದೇವರಿಗೆ ಸಮಾನ. ಯಾವುದು? ಮಾತೃದೇವೋ ಭವ, ತಾಯಿಯೇ ಮೊದಲನೇ ದೇವರು. ಪಿತೃದೇವೋ ಭವ, ಅಪ್ಪನೇ ಎರಡನೇ ದೇವರು. ಆಚಾರ್ಯ ದೇವೋ ಭವ, ವಿದ್ಯೆ ಕಲಿಸ್ತಾರೆ ಗುರುಗಳು, ಅವರೆಲ್ಲರೂ ದೇವರಿಗೆ ಸಮಾನರು, ಪೂಜ್ಯರು ಅಂತ ಅರ್ಥ, ಎಲ್ಲರೂ ಪೂಜ್ಯರು, ಪೂಜನೀಯರು ಅಂತ. ಮೂರನೇದು, ನಾಲ್ಕನೇದು ಯಾವುದು? ಅತಿಥಿ ದೇವೋ ಭವ, ಮನೆಗೆ ಬರ್ತಕ್ಕಂಥ ಸಜ್ಜನರು. ಮನೆಗೆ ಬಂದ ಗೋಡೆಯಿಂದ ಮಾತಾಡ್ಸೋದು, ಕಿಟಕಿಯಿಂದ ಮಾತಾಡ್ಸ್ ಕಳಿಸೋದಲ್ಲ, ಭಾರತೀಯ ಸಂಸ್ಕೃತಿ ಅದಲ್ಲ. ಕರೆದು ಒಳಗ ಫಸ್ಟ್ ಎಲ್ಲ ಕೈಕಾಲು ತೊಳೆದು ಹೊರಗೆ ಕರ್ಕೊಂಡು ಹೋಗ್ತಾ ಇದ್ರು. ಇವತ್ತು ನಮಗೆ ಕರೆದು ಮಾತಾಡ್ಸಲಿಕ್ಕೆ ಟೈಮ್ ಇಲ್ಲ, ಕಿಟಕಿಯಿಂದ ರೀ ಅವ್ರು ಇಲ್ರಿ ಮನೆಗೆ ನಾಳೆ ಬನ್ರಿ. ಇದು ಭಾರತೀಯ ಸಂಸ್ಕೃತಿ ಅಲ್ಲ. ಮನೆಗೆ ಬಂದವರು ದೇವರಿಗೆ ಸಮಾನ ಕರ್ಕೊಂಡು ಬಂದು ಕೂರಿಸಿ ಉಪಚಾರ ಮಾಡಿ, ಮತ್ತೆ ಜಾತಿ ಭೇದ ಮಾಡಬಾರದು. ಯಾರೇ ಆಗಲಿ ಪೂಜನೀಯ ಭಾವದಿಂದ ನೋಡಿ ಅವರ ಒಂದು ವೈಯಕ್ತಿಕ ವರ್ಚಸ್ಸಿಗೆ, ಗೌರವಕ್ಕೆ, ವ್ಯಕ್ತಿತ್ವಕ್ಕೆ ಧಕ್ಕೆ ಬಾರದಂತೆ ಉಪಚಾರ ಮಾಡಿ ಕಳಿಸುವುದು ಭಾರತೀಯ ಸಂಸ್ಕೃತಿ. ನಾಲ್ಕನೇ ದೇವರು ಯಾರು? ಅತಿಥಿ ದೇವೋಭವ. ಕೊನೆಗೆ ಹೇಳಿದ್ರೆ ರಾಷ್ಟ್ರ ದೇವೋಭವ. ಈ ಮಾತೃಭೂಮಿ ಐದನೇ ದೇವರು. ಆದ್ರಿಂದ ಪ್ರತ್ಯಕ್ಷವಾಗಿ ಭೂಮಿ ಮೇಲೆ 5 ಜನ ದೇವರಿದ್ದಾರೆ. ಆದ್ರಿಂದ ಇದನ್ನ ಮಕ್ಕಳಿಗೆ ಕಲಿಸ್ಬೇಕು. ಆ ದೃಷ್ಟಿಕೋನ ಇಟ್ಟುಕೊಂಡು ಈ ರಜಾ ಮಜಾ ಅಂತ ಹೇಳ್ತಕ್ಕಂತಹ ಒಂದು ಸಂಸ್ಕಾರ ಶಿಬಿರ ಮಾಡ್ತಾ ಇದ್ದೀರಿ. ತುಂಬಾ ಸಂತೋಷ. ನಿಮ್ಮೆಲ್ಲರ ಪ್ರಯತ್ನಕ್ಕೆ ಪರಮಾತ್ಮ ಅನುಗ್ರಹ ಇರಲಿ. ನಿತ್ಯಾನಂದರು ಅತ್ಯಾಪ್ತರು, ತುಂಬಾ ಆತ್ಮೀಯರು. ಅವರ ಒಂದು ಪ್ರೀತಿಯ ಒಂದು ಕರೆಗೆ ನಾವು ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೇವೆ. ನಿಮಗೆ ತುಂಬಾ ಸಂತೋಷ ಇದೆ. ಈ ಒಂದು ವಿದ್ಯಾಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ, ಮಕ್ಕಳನ್ನ ತಯಾರು ಮಾಡಿ ಮಕ್ಕಳನ್ನ ಆಸ್ತಿ ಆಗಬೇಕು. The future of our great nation. ಅವರೇ ನಮ್ಮ ಭವಿಷ್ಯದ ಆ ಒಂದು ಮುಂಬರುವ ಭವಿಷ್ಯಕ್ಕೆ ನಿಜವಾದ ಆಸ್ತಿಯಾಗಿದ್ದಾರೆ. ಆದ್ದರಿಂದ ಮಕ್ಕಳು ಯಾವ ರೀತಿ ಇರಬೇಕು ಅಂದ್ರೆ ಸಿಂಹದ ಮರಿಗಳಾಗಿರಬೇಕು. ರಾಷ್ಟ್ರೀಯತೆಯನ್ನ, ಸ್ವಾಭಿಮಾನವನ್ನ, ಸ್ವಾವಲಂಬನೆಯನ್ನ, ಧೀರವರ್ತನೆಯನ್ನ, ದೈವಭಕ್ತಿಯನ್ನ, ದೇಶಭಕ್ತಿಯನ್ನ, ರಾಷ್ಟ್ರೀಯತೆಯನ್ನ, ವೈಜ್ಞಾನಿಕ ಚಿಂತನೆಗಳನ್ನ ಮೈಗೂಡಿಸಿಕೊಂಡು ಮಕ್ಕಳು ಬೆಳಿಬೇಕು. 21ನೇ ಶತಮಾನಕ್ಕಲ್ಲ, ನಮ್ಮ ಚಿಂತನೆಗಳು 22ನೇ ಶತಮಾನಕ್ಕೆ ಹೊಂದಾಣಿಕೆ ಆಗುವಾಗಿರಬೇಕು. ಹಾಗಂತ ನಾವು ನಾಸ್ತಿಕರಾಗಬಾರದು.
22 ಜಂಪ್ ಮಾಡಿ ನಾಸ್ತಿಕರಾಗಬಾರದು. ಆಧ್ಯಾತ್ಮಿಕತೆಯ ನೆಲೆಗಟ್ಟಿನಲ್ಲಿ ಇವತ್ತಿನ ದೇಶ ಕಾಲ ಪರಿಸ್ಥಿತಿಗೆ ತಕ್ಕಂತೆ ವೈಜ್ಞಾನಿಕ ಚಿಂತನೆಗಳನ್ನ ಮೈಗೂಡಿಸಿಕೊಂಡು ಪರಿಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನ ನಮ್ಮ ಮಕ್ಕಳನ್ನ ನಾವು ಬೆಳೆಸಬೇಕು. ರಾಷ್ಟ್ರೀಯತೆ ಇಲ್ಲ ಅಂತಾದ್ರೆ ಬುಡನೇ ಇರುವುದಿಲ್ಲ, ತಿಳ್ಕೊಳ್ಳಿ. ರಾಷ್ಟ್ರೀಯತೆ ಮುಖ್ಯ. ದೇಶಭಕ್ತಿಯನ್ನ ಮಕ್ಕಳು ಫುಲ್ ಬೆಳೆಸಬೇಕು ನೀವು. Should not compromise with unity, integrity and sovereignty of this great nation at any cost. ಜೀವ ಹೋದ್ರೂ ತೊಂದರೆ ಇಲ್ಲ, ದೇಶದ ಏಕತೆ, ಸಮಗ್ರತೆ ಮತ್ತು ಸಾರ್ವಭೌಮತೆಯಲ್ಲಿ ನಾವು ಎಂದಿಗೂ ರಾಜಿ ಮಾಡಿಕೊಳ್ಬಾರದು, ತಿಳ್ಕೊಳ್ಳಿ. ಆ ರೀತಿ ಮಕ್ಕಳನ್ನು ಬೆಳೆಸಿ. ನಿಮ್ಮೆಲ್ಲರಿಗೂ ಪರಮಾತ್ಮ ಅನುಗ್ರಹ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಾರಾಯಣ ನಾರಾಯಣ ನಾರಾಯಣ. ಓಂ ತತ್ಸತ್.